ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ಪಂಚಗ್ರಹ ಮಹಾಯೋಗದಿಂದ ಇನ್ಯಾವ ರಾಶಿಯವರಿಗೆ ಅದೃಷ್ಟದಾಯಕವಾಗಿದೆ, ಭಾಗ್ಯಶಾಲಿಗಳಾಗಿರ್ತಾರೆ, ಭಾಗ್ಯವಂತರಾಗಿರ್ತಾರೆ ಹೇಳ್ತಕ್ಕಂಥದ್ದು ಕೂಡ ತಿಳಿದುಕೊಳ್ಳೋಣ. ಕರ್ಕಾಟಕ ರಾಶಿ ಹೇಳ್ತಕ್ಕಂಥದ್ದು ನೋಡಿ, ಕರ್ಕಾಟಕ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಅಂದ್ರೆ ಇದು ಕೂಡ ಕರ್ಕಾಟಕ ರಾಶಿಯವರಿಗೆ ಅರವತ್ತೈದು ವರ್ಷಗಳ ನಂತರ ಅದೃಷ್ಟದ ಬಾಗಿಲು ತೆರೆದಿದೆ ಹೇಳತಕ್ಕಂಥದ್ದು ಕರ್ಕಾಟಕ ರಾಶಿಯವರಿಗೆ. ಕರ್ಕಾಟಕ ರಾಶ್ಯಾಧಿಪತಿ ಚಂದ್ರ, ಅದರಲ್ಲೂ ಕೂಡ ಭಾಗ್ಯಾಧಿಪತಿ ಯೋಗ, ಭಾಗ್ಯವಂತರು. ಎಂತಹ ಭಾಗ್ಯ ಕೊಡ್ತಾರೆ? ಧನಯೋಗ, ಅದ್ಭುತವಾಗಿರ್ತಕ್ಕಂಥ ಐಶ್ವರ್ಯ ಸಂಪತ್ತಿನ ಯೋಗ, ಹಾಗೆ ಸುಖಮಯವಾಗಿ ವಿಲಾಸಿ ಜೀವನ ನಡೆಸುವಂಥದ್ದು, ಅಥವಾ ದೊಡ್ಡ ದೊಡ್ಡ ಭೂಮಿಯ ವ್ಯವಹಾರಗಳನ್ನು ಮಾಡತಕ್ಕಂಥದ್ದು, ಅಥವಾ ದೊಡ್ಡ ಮಟ್ಟದ ಹಣದ ವ್ಯವಹಾರ, ಕರೆನ್ಸಿಗಳ ವ್ಯವಹಾರ, ಕ್ರಿಪ್ಟೋ ಕರೆನ್ಸಿಗಳಿರ್ಬೋದು, ಷೇರು ಮಾರುಕಟ್ಟೆಗಳ ವ್ಯವಹಾರ ಇರ್ಬೋದು, ಅಥವಾ ಡೈಮಂಡಿಗೆ ಸಂಬಂಧಪಟ್ಟಂಥ ವ್ಯವಹಾರ ಇರ್ಬೋದು. ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಹಣಗಳನ್ನು ರಫ್ತು ಮಾಡ್ತಕ್ಕಂಥದ್ದಿರ್ಬೋದು, ಹಣವನ್ನು ಪಡೆದುಕೊಳ್ಳುವಂಥದ್ದಿರ್ಬೋದು. ಈ ಥರದ ಒಂದಷ್ಟು ಕಮಿಷನ್ನಿಗೆ ಸಂಬಂಧಪಟ್ಟಂಥ ದೊಡ್ಡ ಮಟ್ಟದಲ್ಲಿ ಚೈನ್ ಲಿಂಕ್ ವ್ಯವಹಾರಗಳನ್ನು ಮಾಡ್ತಕ್ಕಂಥ ಒಂದು ಅದೃಷ್ಟದ ಸಮಯ ಇವಾಗ ಪ್ರಾರಂಭವಾಗ್ತಾ ಇದೆ. ಎಲ್ಲೋ ಒಂದು ಕಡೆ ಈ ಒಂದು ಗ್ರಹದ ಯೋಗದಿಂದ ನೀವು ಕೂಡ ನಿಮ್ಮ ಬದುಕಿನಲ್ಲಿ ಕೋಟ್ಯಾಧೀಶರಾಗುವಂಥದ್ದು. ರವಿ ಮತ್ತು ಬುಧಗ್ರಹ ಪಂಚಗ್ರಹಗಳ ಜೊತೆಗೆ ಇರುವುದರಿಂದ ರಾಜಕೀಯ ವ್ಯಕ್ತಿಗಳ ಜೊತೆಗೆ ಹೊಸ ವ್ಯವಹಾರಗಳನ್ನ ಮಾಡುವಂಥದ್ದು, ನೂರಾರು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ ಅದರಿಂದ ಲಾಭವನ್ನು ಪಡೆಯುವಂಥದ್ದು, ಅಥವಾ ಬೇರೆ ಯಾರ್ದು ಹೆಸರಲ್ಲಿ ವ್ಯವಹಾರವನ್ನು ಮಾಡ್ತಕ್ಕಂಥದ್ದು, ವ್ಯವಹಾರಗಳನ್ನು ನೋಡ್ಕೊಳ್ತಕ್ಕಂಥದ್ದು, ಯಾರೋ ಒಬ್ಬರು ಹಣವನ್ನು ಹೂಡಿಕೆ ಮಾಡ್ತಾರೆ, ಆ ಹಣವನ್ನ ವ್ಯವಹಾರವನ್ನ ನೋಡಿಕೊಳ್ತಕ್ಕಂಥದ್ದು, ಅದರಲ್ಲಿ ಕಮಿಷನ್ಗೆ ಸಂಬಂಧಪಟ್ಟಂತ ವ್ಯವಹಾರ ಇರಬಹುದು. ಹೀಗೆ ಬೇರೆ ಬೇರೆ ಒಂದು ರೀತಿಯಾದಂತಹ ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚು ಲಾಭವನ್ನು ತಂದುಕೊಡ್ತಾ ಇದೆ. ದೊಡ್ಡ ಮಟ್ಟದ ಕಂಪನಿಗಳಿಗೆ ಹಣವನ್ನು ಹೂಡಿಕೆ ಮಾಡ್ತಕ್ಕಂಥದ್ದು, ಅಲ್ಲಿಂದ ಲಾಭವನ್ನು ಪಡೆಯುವಂಥದ್ದು, ಅದರಿಂದ ವಿಶೇಷವಾದಂಥ ಧನ ಪ್ರಾಪ್ತಿಯಾಗತಕ್ಕಂಥದ್ದು, ವಿಜಯಶಾಲಿಗಳಾಗತಕ್ಕಂಥದ್ದು, ಇವೆಲ್ಲವೂ ಕೂಡ ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಯೋಗ ಕರ್ಕಾಟಕ ರಾಶಿಯವರಿಗೆ ಬಂದಿದೆ ಹೇಳ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಇದರ ಪ್ರಭಾವ, ಇದರ ಶಕ್ತಿ, ಇದರ ಒಂದು ಕೃಪೆ, ಯೋಗ ಲಾಭವನ್ನ ಖಂಡಿತವಾಗಿ ನಿಮಗೆ ಇದು ಪ್ರಾಪ್ತಿಯಾಗ್ತಾ ಇರುತ್ತೆ. ಒಂದು ಬದುಕಿನಲ್ಲಿ, ಜೀವನದಲ್ಲಿ ಸಂತಸದ ಸಮಯ, ಸುಖಕರವಾಗಿರ್ತಕ್ಕಂಥ, ಆನಂದಮಯವಾಗಿರ್ತಕ್ಕಂಥದ್ದು. ಈ ಹಿಂದೆ ಎಷ್ಟೋ ನೀವು ಕಷ್ಟವನ್ನು ಪಟ್ಟಿದ್ದೀರಿ, ಎಷ್ಟೋ ಹಣವನ್ನು ಕಳೆದುಕೊಂಡಿದ್ದೀರಿ, ಎಷ್ಟೋ ಒಳ್ಳೊಳ್ಳೆಯ ಸ್ನೇಹಿತರನ್ನು ಕೂಡ ಕಳೆದುಕೊಂಡಿದ್ದೀರಿ. ಆದರೆ ಅದೆಲ್ಲವೂ ಕೂಡ ಮತ್ತೊಮ್ಮೆ ಮರಳಿ ನಿಮ್ಮ ಕೈ ಸೇರಿದೆ ಹೇಳ್ತಕ್ಕಂಥದ್ದು ನಮ್ಮ ಗೋಚಾರದ ಫಲದ ಭವಿಷ್ಯವಾಣಿ ಸೂಚಿಸ್ತಾ ಇದೆ. ಹಾಗೆ ಜೀವನದಲ್ಲಿ ಸಂತೋಷಮಯವಾಗಿ ಸಂಸಾರದ ಬದುಕಿನಲ್ಲಿಯೂ ಕೂಡ ಒಂದು ಸಂತಸದ ಸಮಯ, ಸಂಭ್ರಮದ ವಾತಾವರಣ. ಅನೇಕ ದಿನಗಳಿಂದ ನಿಮ್ಮ ಜೀವನದಲ್ಲಿ ಒಂದು ಕನಸಿರುತ್ತೆ, ಮಕ್ಕಳ ವಿವಾಹ ಹೇಗೆ ಮಾಡಬೇಕು, ಮಕ್ಕಳ ಒಳ್ಳೆಯ ಉದ್ಯೋಗದಲ್ಲಿರಬೇಕು, ವಿದೇಶದಲ್ಲಿರಬೇಕು, ವಿದೇಶದಲ್ಲಿ ಮನೆಯನ್ನ, ಜಮೀನನ್ನ, ಸೈಟ್ಗಳನ್ನ ಇದೆಲ್ಲ ತಗೊಳ್ಬೇಕು ಅಂತಕ್ಕಂಥದ್ದು, ವಿದೇಶದಲ್ಲಿ ಬಿಸ್ನೆಸ್ ವ್ಯವಹಾರಗಳನ್ನ ಮಾಡ್ತಕ್ಕಂಥದ್ದು, ಹೀಗೆ ಅನೇಕ ವಿಚಾರಗಳೆಲ್ಲವೂ ಕೂಡ ಇರ್ತವೆ. ಅವೆಲ್ಲವೂ ಕೂಡ ಈಡೇರುತ್ತಾ ಹೋಗುತ್ತೆ ಅಂತಕ್ಕಂಥದ್ದು. ವೀಕ್ಷಕರೇ, ಕರ್ಕಾಟಕ ರಾಶಿಯ ಭವಿಷ್ಯವಂತೂ ಉಜ್ವಲವಾಗಿದೆ. ವೀಕ್ಷಕರೇ, ನಿಮ್ಮ ನಿಮ್ಮ ಜಾತಿಗಳನ್ನ ಪರಿಶೀಲನೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಹೆಸರು, ಡೇಟ್ ಆಫ್ ಬರ್ತು, ವಯಸ್ಸು, ನಿಮ್ಮ ಭಾವಚಿತ್ರ.
ಇದನ್ನೆಲ್ಲ ನಮಗೆ ವಾಟ್ಸಾಪ್ ಮೂಲಕ ಕಳಿಸಿದ್ದೆ ಆದಲ್ಲಿ ನಿಖರವಾಗಿ ನಿಮ್ಮ ಜಾತಕದಲ್ಲಿ ಎಂತಹ ಫಲ ಇದೆ, ಯಾವ ದಶ ನವಾಂಶ ಯೋಗ ಇದೆಯೋ ಅಥವಾ ರಾಜಯೋಗ ಇದೆಯೋ, ಧನಾತ್ಮಕವಾಗಿರ್ತಕ್ಕಂಥ ಇದೆಯೋ, ಯಾವಾಗ ನಿಮಗೆ ಒಳ್ಳೆಯ ಯೋಗ ಇದೆ ಹೇಳ್ತಕ್ಕಂಥದ್ದು. ಯೋಗ ಇದ್ರೂ ಕೂಡ ಅವ ಕೈಗೆ ಬಂದ ತುತ್ತು ಬಾಯಿಗೆ ಬರ್ತಾ ಇಲ್ಲ ಯಾಕೆ ಹೇಳ್ತಕ್ಕಂಥದ್ದು, ಇದೆಲ್ಲ ನಿಮ್ಗೆ ಕಾಡ್ತಾ ಇರುತ್ತೆ. ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಮಂತ್ರವನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕಳಿಸಿ. ಶುಭವಾಗಲಿ, ಮಂಗಲವಾಗಲಿ.